ಆಗ ಅವನು ಹೇಳ್ತಾನೆ, ಇದಕ್ಕಿಂತ ಸಿಂಹಾಸನ ಬೇಕೆ? ಎಂದಿಗೂ ಮುರಿಯದ, ಎಂದಿಗೂ ಒಡೆಯದಂಥ ಸಿಂಹಾಸನ ನೆಲದ ಮೇಲೆ ನಾನು ಕೂತಿದ್ದೀನಿ ಅಂತ ಹೇಳಿ ಬನವಾಸಿಯ ಚೆಲುವಿಗೆ ಅವನು ಮರುಳಾಗಿ ತನ್ನ ಮಾಳವಿಕಾಗ್ನಿಮಿತ್ರ ಅನ್ನೋಂಥ ಒಂದು ಮಹೋನ್ನತ ಕೃತಿಯನ್ನು ಈ ಬನವಾಸಿಯಲ್ಲಿ ನಾನು ರಚನೆ ಮಾಡ್ತೇನೆ. ಎಲ್ಲರೂ ಬನವಾಸಿ ಅಂತೆಲ್ಲ ನಮ್ಮ ಸರ್ ಹೇಳ್ಬಿಟ್ಟಿದ್ದಾರೆ. ಬನವಾಸಿ ವನವಾಸಿಕ ಅಲ್ವೇನಪ್ಪ? ಬನವಾಸಿ ಅಂದರೆ ವನವಾಸಿಕ ಅಂತ ಅದ್ರ ಮೊದಲ ಹೆಸರು. ವನವಾಸಿಕಾಗೆ ಉಜ್ಜಯಿನಿಯಲ್ಲಿ ಮಂತ್ರಿಯಾಗಿದ್ದ, ರಾಯಭಾರಿಯಾಗಿದ್ದ ಕಾಳಿದಾಸ ಬಂದಿದ್ದ ಅಲ್ಲಿಗೆ ಅಂತ ಐತಿಹ್ಯ ಹೇಳ್ತದೆ. ಅವನು ರಾಯಭಾರಿಯಾಗಿ ಬಂದಿದ್ದ, ಕವಿಯಾಗಿ ಬಂದಿರಲಿಲ್ಲ. ಆಗ ರಾಯಭಾರಿಯಾಗಿ ಬರ್ತಾನೆ. ಉಜ್ಜಯಿನಿ ವರ್ಸಸ್ ಬನವಾಸಿ, ವನವಾಸಿಕ. ಆಗ ಉಜ್ಜಯಿನಿ ವರ್ಸಸ್ ಬನವಾಸಿಗೆ ಒಂದು ಏನೋ ರಾಯಭಾರ ತಂದಿರ್ತಾನೆ. ಆಗ ಅಲ್ಲಿ ಆಳ್ತಿದ್ದಂಥವನು ಕಾಕುತ್ಸ ವರ್ಮ ಬನವಾಸಿಯನ್ನು ಆಳ್ತಾ ಇರ್ತಾನೆ. ಆ ಕಾಕುತ್ಸ ವರ್ಮ ಆಗ ಆಳ್ತಿದ್ದಂಥ ಕಾಲಕ್ಕೆ ಇವನು ರಾಯಭಾರಿ ತಾನೆ, ಕವಿ ಅಲ್ವಲ್ಲ ಗೌರವ ಕೊಡೋದಕ್ಕೆ. ಇವನಿಗೆ ಕೂತ್ಕೊಳ್ಳೋದಕ್ಕೆ ಸರಿಯಾದಂಥ ಚೇರನ್ನು ಕೊಡದೆ ನೀನು ನೆಲದ ಮೇಲೆ ಕೂತ್ಕೊ ಅಂದ್ಬಿಡ್ತಾನೆ ಕಾಳಿದಾಸನ್ನ. ನೀನು ನೆಲದ ಮೇಲೆ ಕೂತ್ಕೊ ಅಂದ್ಬಿಡ್ತಾನೆ. ಕಾಳಿದಾಸ ಒಂದು ಚೂರು, ಒಂದು ಕ್ಷಣನೂ ಹಿಂದೆ ಮುಂದೆ ನೋಡದೆ ನೆಲದ ಮೇಲೆ ಕೂತ್ಕೋತಾನೆ. ಆಗ ಯಾರೋ ಕೇಳ್ತಾರೆ, ಏನು ನೀನು ಇಷ್ಟು ದೊಡ್ಡ ಕವಿ, ರಾಯಭಾರಿಯಾಗಿ ಬಂದೆ, ನೆಲದ ಮೇಲೆ ಕೂತ್ಬಿಟ್ಟಿಯಲ್ಲ ನೀನು. ಆಗ ಅವನು ಹೇಳ್ತಾನೆ, ಇದಕ್ಕಿಂತ ಸಿಂಹಾಸನ ಬೇಕೆ? ಎಂದಿಗೂ ಮುರಿಯದ, ಎಂದಿಗೂ ಒಡೆಯದಂಥ ಸಿಂಹಾಸನ ನೆಲದ ಮೇಲೆ ನಾನು ಕೂತಿದ್ದೀನಿ ಅಂತ ಹೇಳಿ ಬನವಾಸಿಯ ಚೆಲುವಿಗೆ ಅವನು ಮರುಳಾಗಿ ತನ್ನ ಮಾಳವಿಕಾಗ್ನಿಮಿತ್ರ ಅನ್ನೋಂಥ ಒಂದು ಮಹೋನ್ನತ ಕೃತಿಯನ್ನು ಈ ಬನವಾಸಿಯಲ್ಲಿ ನಾನು ರಚನೆ ಮಾಡ್ತೇನೆ. ಅಂಥ ಒಂದು ಬಹಳ ಪವರ್ಫುಲ್ ಹೆಸರನ್ನ ನಮ್ಮ ಕಿರಣ್ ಮೈಶರ್ಮ ಇಟ್ಟಿದ್ದಾರೆ, ಬನವಾಸಿ Kannada ಬಳಗ ಅಂತ. ಅವರು ಅಷ್ಟೇ ಕಾಳಿದಾಸನಂತೆಯೇ ಅವರ ಕೀರ್ತಿಯು ಜಗದಗಲ ಮುಗಿಲಗಲ ಹಬ್ಬಲಿ, ಇನ್ನಷ್ಟು ಮತ್ತಷ್ಟು ಒಳ್ಳೆ ಕೆಲಸ ಮಾಡಲಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.